ಸರ್ ಬನ್ನಿ ದಿಲೀಪ್ ಸರ್. ಸೊ ಸರ್, ವಿತರಣೆ ಮಾಡ್ತಾ ಇದ್ದೀರಾ ಸಿನಿಮಾನ, ಎಷ್ಟು ಥಿಯೇಟ್ರಲ್ಲಿ ನಾವು ನನ್ನ ಪ್ರೀತಿಯ ರಾಮು ಸಿನಿಮಾನ ನೋಡ್ಬೋದು ಅಂತ?
ಇದೀಗ ಹಂಡ್ರೆಡ್ ಅಬೋ ಪಕ್ ಹಂಡ್ರೆಡ್ ಅಬೋ ಥಿಯೇಟ್ರ್ ಪಕ್ಕ ಆಗಿದೆ.
ಓಕೆ.
ಮತ್ತು ಇನ್ನು ವಿಲೇಜ್ಗಳಿಂದ ಕಾಲ್ ಬರ್ತಾ ಇದೆ. ನಾನು ಒಂದು ಮೋಸ್ಟ್ಲಿ ಒಂದು ಇನ್ನೊಂದು ಐವತ್ತು ಥಿಯೇಟ್ರ್ ಬರ್ಬೋದು, ಮೂವತ್ತಂತೂ ಗ್ಯಾರಂಟಿ ಬರುತ್ತೆ. ಅಂದರೆ ಇದು ಯಾಕೆ ಬರ್ತ್ಡೇ ಇರೋದ್ರಿಂದ ಥಿಯೇಟ್ರಿಗೆ ಏನು ಸಮಸ್ಯೆ ಇಲ್ಲ. ಬೆಂಗಳೂರಿನಲ್ಲಿರೋ ಎಲ್ಲ ಮಾಲ್ಗಳಲ್ಲಿಯೂ ಹಾಕಿಸ್ತಾ ಇದ್ದೀನಿ, ಪಿ we are ಇರಲಿ ಎಲ್ಲದರಲ್ಲೂ ಹಾಕಿಸ್ತಾ ಇದ್ದೀನಿ. ಸೊ ಅದರಿಂದ ಇವರು ಯಾಕೆಂದರೆ ಈಗ ಮೇಕ್ ಮೈ ಶೋ ಇದು ಬುಕ್ my T show ಟಿಕೆಟ್ನಲ್ಲೇ ಇಷ್ಟೊಂದು ರೆಸ್ಪಾನ್ಸ್ ಬಂದಿದೆ ಅಂತ ನನಗೆ ನನಗೇನೆ ಆಶ್ಚರ್ಯ. ರೀ ರಿಲೀಸ್ ಸಿನಿಮಾ ಇಷ್ಟೊಂದು ಇದು ಬಂದಿದೆ.
ಹಾಂ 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 ಬೇಡಿಕೆ ಜಾಸ್ತಿ ಇದೆ.
ಮತ್ತು ಹೈದ್ರಾಬಾದ್ನಲ್ಲಿ ಮೂರ್ನಾಲ್ಕು ಥಿಯೇಟ್ರಲ್ಲಿ ಹಾಕ್ತಾ ಇದ್ದೀನಿ.
ಹೌದಾ? ಓ.
ಸೊ ಇದೆಲ್ಲ ಏನಂದರೆ ನಾನು ನಿಮ್ಮ ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾನೇ ಅಲ್ಲ, ಆ ದರ್ಶನೇ ಅಲ್ಲ. ನೋಡಿ ನೀವು ವಿಜುವಲೈಸೇಷನ್ ನೋಡಿ ಎಷ್ಟು ಕ್ಲಾರಿಟಿಯಾಗಿ ಮಾಡಿದ್ದೀನಿ ಹೊಸ ಡಿಜಿಟಲ್ ಅದು ಇದಾಗಿ. ಮತ್ತು ಇನ್ನೊಂದು ಇದು ಮ್ಯೂಸಿಕಲ್ ಜರ್ನಿ ಸಿನಿಮಾ, ಬರೀ ಡ್ರಾಮೆಟಿಕ್ ಅಲ್ಲ, dramatic with musical journey, not ಡಿಶುಮ್ ಡಿಶುಮ್. It is clearly family entertainment movie. Feeling ಹಂಗೆ ಇಳ್ಕೊಂಬರುತ್ತೆ. Darshan ಹಂಗೆ ಆ್ಯಕ್ಟ್ ಮಾಡಿದ್ ನಿಮಗೆ ನಿಜವಾಗಿ ನೋಡ ಆಗಿನ ಜನ್ರೇಷನ್ ನೋಡಿಲ್ಲ. ಇಪ್ಪತ್ತ್ಮೂರು ವರ್ಷ ಅಂದರೆ ಈಗ ಇಪ್ಪತ್ತ್ಮೂರು ವರ್ಷದ ಯುವಕರಿಗೆ ಅದನ್ನು ನೋಡಿದ್ರೆ ಇಷ್ಟು ವರ್ಷಕ್ಕೆ ಮೊದಲೇ Darshan ಹಿಂಗೆ ಮಾಡಿದ್ರ ಅಂತೇಳಿ ಆಶ್ಚರ್ಯ ಪಡ್ತಾರೆ.
ಓಕೆ
Darshan ಅನ್ನೋ ನಟ ಇಪ್ಪತ್ತ್ಮೂರು ವರ್ಷಕ್ಕೆ ಅವರ ಕಾಂಪ್ಲಿಮೆಂಟ್ರಿ ಏನಿದೆ ತೋರಿಸ್ಬಿಟ್ಟಿದ್ದಾರೆ. ಸೊ ಅವ್ರ ಬರ್ತ್ಡೇಗೆ ನಾವು ಈ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದೀವಿ.
ಓಕೆ. ಅಂದರೆ ಪ್ರಸನ್ನದಲ್ಲಿ ಬೆಳಗ್ಗೆ ಏನಾದರೂ ಶೋ ಇದೆಯಾ ಸರ್? ಅಂದರೆ ಅರ್ಲಿ ಮಾರ್ನಿಂಗ್ ಶೋ ಏನಾದರೂ ಇದೆಯಾ?
ಹಾಂ, ಶೋ ಇದೆ, ಶೋ ಇದೆ. ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ಆ್ಯಸ್ ಯೂಶುವಲ್ ಶೋ.
ಜೊತೆಗೆ ಎಷ್ಟು ಅದ್ಧೂರಿಯಾಗಿ ಇರುತ್ತೆ ಅವತ್ತು?
ಇಲ್ಲ, ಅದೇನು ಮಾಡಿಲ್ಲ, ಅದ್ದೂರಿದ ವಿಷಯ ಏನಿಲ್ಲ. ಒಟ್ಟಿನಲ್ಲಿ ಒಳ್ಳೆ ಸಿನಿಮಾ, ಒಳ್ಳೆ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀವಿ. ಆಗ ಯಾರು ಮಿಸ್ ಆಗಿದ್ರು, ಯಾರು ಈಗ ಚಾನ್ಸ್ ಇರಲಿಲ್ಲ, ಈಗ ಅಂಥವ್ರಿಗೆಲ್ಲ ಈಗ ನೋಡಿ ಸುಮಾರು ಒಂದು twenty years twenty two years latest ಅವರು ಬರೀ ಆ್ಯಕ್ಷನ್ ಓರಿಯೆಂಟೆಡ್ ದರ್ಶನೇ ನೋಡಿದ್ದು.
ಮಾಸ್ ದರ್ಶನ ನೋಡಿದ್ದಾರೆ.
ಮಾಸ್ Darshan ಎತ್ತಿದ್ರೆ ಮಚ್ಚಿ ಆ Darshan ನೋಡಿದ್ದು. ಇದು ಹಂಗಲ್ಲ, ಇದು ಇವರು ಆ್ಯಕ್ಟ್ ಮಾಡಿದ ಅಂತ ಹೇಳೋಕ್ಕೆ ಆಗಲ್ಲ. ಇದೊಂದು ಅವ್ರ ಜರ್ನಿ, ಒಂದು ಒಂದು ಕುರುಡನ್ ಪಾತ್ರದಲ್ಲಿ ಜರ್ನಿ ಮಾಡ್ತಾರೆ. ಸ್ಕ್ರೀನಲ್ಲಿ ಎಲ್ಲ ಸ್ಕ್ರೀನಲ್ಲಿ ಅವರಿದ್ದಾರೆ. ದರ್ಶನ್ದು ಪ್ರತಿಯೊಂದು ಆ್ಯಂಗಲ್, ಬಾಡಿ ಲ್ಯಾಂಗ್ವೇಜ್ ಈ ಸಿನಿಮಾದಲ್ಲಿ ನಿಮಗೆ ನೋಡ್ಬೋದು. ಮಣ್ಣಿನ ಮನುಷ್ಯಾದ ಅಭಿನಯ ಮಾಡಿದ್ದಾನೆ, natural act ಒಂದು ಒಂದು ಇದರಿಂದ.
Okay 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 okay.
ಸೊ ಕನ್ನಡಕ್ಕೆ ಆ ಥರ ಒಂದು ಆ್ಯಕ್ಟರ್ಸ್, ಅದು ಬೇರೆ ಲ್ಯಾಂಗ್ವೇಜ್ದೇ ಇರ್ಬೋದು, ಆ ಎಲ್ಲ ಲ್ಯಾಂಗ್ವೇಜಿಗಿಂತ ಚೆನ್ನಾಗಿ ಮಾಡಿದ್ದು ಇದೇ ಲ್ಯಾಂಗ್ವೇಜು.
Okay.
ನಾನೇ ಎಲ್ಲ ಲ್ಯಾಂಗ್ವೇಜ್ ನೋಡಿ, ಮಲಯಾಳ ಇರಲಿ, ತಮಿಳ್ ಇರಲಿ, ತೆಲುಗು ಇರಲಿ, ಅದು ಎಲ್ಲಕ್ಕಿಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಈ ಡೈರೆಕ್ಟರ್ಗಳು ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
Okay
ಅದು Darshan ಅವರ ಆ್ಯಕ್ಟಿಂಗ್ ಟ್ಯಾಲೆಂಟ್, ಅದೊಂದು ಎಕ್ಸ್ಟ್ರಾ.
okay sir. Okay sir, ಈಗ ಮಲಯಾಳಂ ಮತ್ತು ತಮಿಳ್ನಲ್ಲಿ ಆಲ್ರೆಡಿ ಹಿಟ್ಟಾಗಿತ್ತು, ತೆಲುಗುನಲ್ಲಿ ಮೇ ಬಿ ಕನ್ನಡದಲ್ಲಿ ಒಂದೇ ಟೈಮಲ್ಲಿ ಮಾಡಿರೋದಂತ ಅನಿಸುತ್ತೆ.
ನಮ್ದು ಆದಮೇಲೆ ಹಾಂ ಫಸ್ಟ್ ನಮ್ದು ರಿಲೀಸ್ ಆದಮೇಲೆ
ಓಕೆ, ಸೊ ನೀವು ಯಾಕೆ Darshan ಅವ್ರನ್ನೇ ಈ ಪಾತ್ರಕ್ಕೆ, ಅಂದರೆ ಒಂದು ಕುರುಡನ ಪಾತ್ರಕ್ಕೆ ಯಾಕೆ ಅಲ್ಲಿ ಅಷ್ಟರಲ್ಲಿ ಆಲ್ರೆಡಿ ಮೆಜೆಸ್ಟಿಕ್ಕು ಎಲ್ಲ ಬಂದಿತ್ತು ಅವ್ರ ಸಿನಿಮಾಗಳು ಲಾಂಗ್ ಇಟ್ಕೊಂಡು ಎಲ್ಲ ಫುಲ್ ಮಾಸಾಗಿ, ಯಾಕೆ ಅವ್ರನ್ನೇ ಆಯ್ಕೆ ಮಾಡ್ಕೊಂಡ್ರಿ ನೀವು ಈ ಸಿನಿಮಾಗೆ ಅಂತ?
ಇಲ್ಲ, ಅವರು ಚಾಲೆಂಜಿಂಗ್ ಸ್ಟಾರ್ ಅಂತೇಳಿ ಹೆಸರೇ ಇದೆ.
ಹೇಳು, ಮಾತಾಡು.
ಓಕೆ.
ಎಲ್ಲ ಕ್ಯಾರೆಕ್ಟ್ರು ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಹೇಳಿದ ತಕ್ಷಣ ಒಪ್ಕೊಂಡ್ರು. ಒಳ್ಳೆ ಬ್ಯಾನರ್ ಸಿಕ್ಕಿದೆ, ನಾನು ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಅಂತೇಳಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅವರು. ಎಷ್ಟೋ ನೊಂದು ನೊಂದಿದ್ದಾರೆ ಈ ಪಿಕ್ಚರ್ ಮಾಡುವಾಗ. ಶೂಟಿಂಗ್ ಟೈಮಲ್ಲಿ ಕಣ್ಣಲ್ಲಿ ನೀರು ಬರ್ತಾಯಿದ್ದು ಸಾಯಂಕಾಲ ಆದರೆ. ಮತ್ತು ಆದರೂ ಬಿಟ್ಟಿಲ್ಲ. ಪಿಕ್ಚರ್ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಆಗ್ಬೇಕಂತೇಳಿ ಮಾಡಿದ್ರು. ಚಾಲೆಂಜಿಂಗ್ ತೊಗೊಂಡು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೆ.